ಇಡಿ ಇಡಿ ಕೊಡುವೆನು ದೇವ, ಜಗದೊಳು ಬೆಳಗಲಿ ನಿನ್ನಯ ನಾಮ. ಜಗದೊಳು ಬೆಳಗಲಿ ನಿಮ್ಮಯ ನಾಮ, ಇಡಿ ಇಡಿ ಕೊಡುವೆನು ದೇವ, ಇಡಿ ಇಡಿ ಕೊಡುವೆನು, ಇಡಿ ಇಡಿ ಕೊಡುವೆನು, ಇಡಿ ಇಡಿ.
ಕುವರ, ಆ ಕೈಲಾಸ ವಾಸನಾದ ಈಶನು ನಿನಗೆ ವರ ಕರುಣಿಸಲೆಂಬ ಆಶೀರ್ವಾದ ಮಾಡುವ ಭಾಗ್ಯವರಾಮ.
ಅಪ್ಪಯ್ಯ.
ಶತ್ರುವಿನ ತೋರಿಸುವ ನಿನ್ನ ಪರಾಕ್ರಮ ನಿನ್ನಿಷ್ಟರಂತೆ. ರುದ್ರ ಭಯಂಕರ ವಜ್ರಮೂರ್ತಿಯಾದ ಪರಶುರಾಮನಾಗುವುದಕ್ಕೆ ಈ ಭಾರ್ಗವರಾಮನ ಹರಣ ಪರಿಸ ತ್ರಿಶೂಲವನ್ನು ವರವನ್ನಾಗಿ ಪಡೆದ ಹಾಮರನ್ನು ಕ್ಷತ್ರಿಯ ಕುಂಡಿಕ ಕವಿರನ್ನು ಸಂಪರಿಸಿ ಈ ಏಳು ಪರಾಕ್ರಮದಿಂದ ಬರೆಯುವುದಕ್ಕೆ
ನಿಮ್ಮ ಹೆಸರು ದೇವ. ಬಾಬಾ ತಂದೆಯವರ ಧರ್ಮಸಾಗರದ ಪ್ರಶಾಂತ್ ಇವರು ಭಾರ್ಗವರಾಮನ ಪಾತ್ರ ಮಾಡಿದವರಿಗೆ 101 ರೂಪಾಯಿ ಮಾಡಿದ್ದಾರೆ.
ಭೈ ಭೈ ಶಾರದೆ, ಈ ದಿನ ಎಲ್ಲ ಶಾಸ್ತ್ರ ಭಾವಗಳ ಶಕ್ತಿಯಿಂದ ಬೇಟೆಯನ್ನಾಡಲು ಕಾಡಿನಲ್ಲಿರುವ ಮೃಗಗಳ ನುಡಿಯಲು ಹೋಗೋಣ ಶಾರದೆ,
ಭೂಮನೆ. ನಿಮ್ಮ ಹೆಸರಂತಾಗ ದೇವ. ಮೇನಕ ಮೇನಕ.
ಭೈ ಭೈರೇಯಲೈ ಶಾರದೆ, ಒಂದರಡೆಗೆ ರಥವನ್ನು ನಿಲ್ಲಿಸು.
ನಿಮ್ಮ ಹೆಸರಂತಾಗ ದೇವ.
ಈ ವನದಲ್ಲಿ ಯಾರದೋ ಆಶ್ರಮವು ಕಾಣುತ್ತದೆ.
ಹೌದು ದೇವ.
ಆ ಆಶ್ರಮದ ಮುನಿ ಯಾರಾಗಿರಬಹುದು? ಈ ವಿಚಾರ ತಿಳಿದುಕೊಂಡು ಮುಂದಿನ ಕಾರ್ಯ ಹೋರಾಟ ಸಾರದೆ ಹಾಗೆ ಬರ್ತದೆ.
ನಿಮ್ಮ ಹೆಸರಂತಾಗ ದೇವ.
ಅಹೋ ಕ್ಷತ್ರಿಯ ಸೂರನಾದ ಕಾರ್ತವೀರ್ಯ,
ಆಗ್ರೋ ಜಮದಗ್ನಿ ಎಂಬ ಮುನಿವರ,
ಹೇಳುವನ ಕೇಳೋ.
ಹಾಗೆ ಹೇಳು ಚೆನ್ನಾಗಿ ಓಡುತ್ತ.
ಬಾಬಾನು
ನಮ್ಮ ಆಶ್ರಮಕ್ಕೆ ಆಗಮಿಸಿದ ಕಾರ್ಯವೇನು? ನಮ್ಮಿಂದ ಯಾವ ಸಹಾಯ ಬಯಸಿ ಬಂದಿರುವೆ? ಸಂದೇಹವಿಲ್ಲದೆ ಎನ್ನ ಮುಂದೆ ತಿಳಿಸು. ಮಾರ್ಗಾಯಾಸವಾಗಿ ದಣಿದು ಬೇಸರವಾದಂತಿದೆ. ನಮ್ಮ ಆಶ್ರಮದಲ್ಲಿ ಕಾಮಧೇನು ಇದೆ. ತಮಗೆ ಬೇಕಾದ ಮೃಷ್ಟಾನ್ನವನ್ನು ಸ್ವೀಕರಿಸಿ ಆನಂದವನ್ನು ಕಲಿಸುವ ಕ್ಷತ್ರಿಯ ವೀರ.
ಜಮದಗ್ನಿ ಎಂಬ ಮುನಿವರನ,
ಕ್ಷತ್ರಿಯ ಸೂರನೆಂಬ ಕಾರ್ತವೀರ್ಯನೇ,
ಬೇಡಿದ್ದನ್ನು ಕೊಡುವ ಕಾಮಧೇನು ನಿನ್ನಂತ ಸ್ವಾಮಿಯ ಆಶ್ರಮದಲ್ಲಿರಲು ಯೋಗ್ಯವಲ್ಲ.
ಅದು ಯಾತಕ್ಕೆ ಯೋಗ್ಯವಲ್ಲ?
ಅದು ಏತಕ್ಕೆಂದರೆ ದೇವಲೋಕಕ್ಕಿಂತ ಮಿಗಿಲಾದ ನಮ್ಮ ಮಹಿಷ್ಮತಿ ನಗರದಲ್ಲಿರಲು ಯೋಗ್ಯ. ಆದ ಕಾರಣ ಕಾಮಧೇನುವನ್ನು ಬಿಡುವವರು ಸುಲಭ. ಇಷ್ಟೇ ನೋಡ ಎನ್ನುವ ವಿನೋದ.
ಸುರ ಸಮೂಹಕ್ಕೆ ಸಕಲೈಶ್ವರ್ಯವಾಗಿ ಪರಿಶೋಭಿಸುವ ಕಾಮಧೇನು ಭೋಗವಸ್ತುವಲ್ಲ.
ಅದು ಯಾತಕ್ಕೆ ಮೂರ್ಖ?
ನಿನ್ನಂತಹ ವಿವೇಕಿಯ ಅರಮಂದಿರದಲ್ಲಿರಲು ಎಂದಿಗೂ ಸಾಧ್ಯವಿಲ್ಲ.
ಅದು ಯಾತಕ್ಕೆ ಸಾಧ್ಯವಿಲ್ಲ?
ಮಂದ ಬುದ್ಧಿ ಮರಮಾಡಿ ಕಾಮಧೇನುವನ್ನು ಬಿಟ್ಟು ಚೋರುಲತೆಗಳ ಹಸಿರಿನ ವನಸಿರಿ ಶಾಂತಿ ಧಾಮವಾದ ಎಲ್ಲ ಆಶ್ರಮ ಬಿಟ್ಟು ಹೊರಗೆ ಹೋಗು ಮೂಢಮತಿ.
ಅಡವಿಯಲ್ಲಿ ಅಲೆದಾಡಿ ಹಣ್ಣು ಕಾಯಿಗಳನ್ನು ತಿಂದು ಕಾಲ ಕಳೆಯುವ ಸನ್ಯಾಸ. ಕಾಮಧೇನು ಅವಿವೇಕಿಯ ಅರಮನೆಯಲ್ಲಿ ಇರಲು ಸಾಧ್ಯವಿಲ್ಲ ಅಂತ ಮಾತನಾಡಲಾರೆ.
ಮೂರ್ಖ,
ಸುಮ್ಮನೆ ನನ್ನ ಮನೆಗೆ ಕಾಮಧೇನುವನ್ನು ಕಳಿಸಿಕೊಡ.
ಕೊಡದಿದ್ದರೆ
ಎಲೈ ಬಂಡ,
ಅಮೃತ ಬರುವ ಕಾಮಧೇನುವನ್ನು ಹಿಡಿದೊಯ್ಯುವೆನೆಂದು ಹೇಳಿಯಲ್ಲ.
ಅಯ್ಯೋ, ಸಹಜವಾಗಿ ಕೇಳುವ ಮೂರ್ಖ.
ಏನೊಂದು ಸಲ ಕಾಮಧೇನುವಿನ ಸುದ್ದಿ ಎತ್ತಿದರೆ
ಅಯ್ಯೋ, ಕುಲ
ಎನ್ನ ಶಿರ ಹರಡಲಿವೆ.
ಅಯ್ಯೋ,
ತಾಯಿ ಮೂರ್ಖ, ಅಗ್ನಿಯಂತೆ ಪ್ರಜ್ವಲಿಸುವ ಕ್ರೋಧಾಗ್ನಿಯು ರೋಯನನ್ನು ಹಬರಿಸಿ ಬಂದಿರುವ ಜಮದಗ್ನಿಯ
ಬಂದ ಜಮದಗ್ನಿ ಎಂಬುದು ಗೊತ್ತಿದ್ದರೆ ಕುಲ
ಎಲೈ ಹನುಮ,
ಮೂರ್ಖ.
ಈಗ ನನ್ನ ಮಂತ್ರಜನವನ್ನು ಈ ಕಾಮಧೇನುವಿನ ಮೇಲೆ ಸಿಂಪಡಿಸು. ನೀನಂಥ ಪಡುತರ ಪರಾಕ್ರಮಿಯಾದರೆ ಕಾಮಧೇನುವನ್ನು ಹಿಡಿದಲಾರ ರಕ್ತ ಕೋಪ ಪಾಪಿಷ್ಠ.
ಅಡವಿಯಲ್ಲಿ ವಾಸ ಮಾಡುವ ಸಾಧು ಮರಿದ ನಿನಗೆ ಗೊತ್ತಿಲ್ಲವನ್ನುವ ಎಲ್ಲ ಪರಾಕ್ರಮ ತೇಜ. ರೈ ಬಂದ.
ಎಲೈ ಹನುಮ,
ದೇವಲೋಕದಲ್ಲಿರುವ ಸರ್ವಶ್ರೇಷ್ಠ ಸಂಪತ್ತು ನಮ್ಮ ಮಹಿಷ್ಮತಿ ನಗರಕ್ಕೆ ತರಬೇಕೆಂದು ಕೇಳಿದರೆ ನಮ್ಮ ಪಿತನು ಅದಕ್ಕೆ ಮಿಗಿಲಾದ ಐಶ್ವರ್ಯ ನನ್ನ ಹಣಮಂದಿರದಲ್ಲಿ ಹುಡುಕಿದ. ರೈ ಬಂದರು.
ನೋಡ್ರಿ ದೇವ.
ದುರ್ವಾಸ, ಆಂಗಿರಸ, ಬೃಹಸ್ಪತಿ ಮುನಿಗಳ ತಪಗಳನ್ನು ಮಾಡಿದ ಸ್ಥಾನವನ್ನವರು ನಾರದ, ತುಂಬರ, ನಂದೀಶ್ವರ, ವಿಘ್ನೇಶ್ವರರಿಂದ ಕೂಡಿ ಸಂಗೀತ ಭಕ್ತಿಯ ಸಮಾಧುರ್ಯದಿಂದ ಈ ಪರ್ವತದಲ್ಲಿ ತಪಸ್ಸಿಗೆ ಕುಳಿತ ಹರನ ಕೊಲಿಸಿ ತ್ರಿಶೂಲವನ್ನು ವರವನ್ನಾಗಿ ಪಡೆದು.
ಹಾ. ಹಾ. ಹಾ.
ಶಿವ ಶಿವ ಎಂಬ ಶಬ್ದದಲ್ಲಿ. ಖ್ಯಾತಿರಹಿತನಾದ ವಿಶ್ವಾಮಿತ್ರ ಮುನಿಯಲಿ ತಪವಾಚರಿಸಿ ವರವನ್ನು ಪಡೆವೆನು ಋಷಿಯಲಿ. ಖ್ಯಾತಿರಹಿತನಾದ ವಿಶ್ವಾಮಿತ್ರ ಮುನಿಯ ಮನದ ಇಷ್ಟಾರ್ಥವನ್ನು ನೆರವೇರಿಸಿಕೊಳ್ಳುವೆ. ಆಹೋ ಸುಂದರ, ಏಳು ಮೇಲೇಳು.
ಇದು ಏನು ಈತನಿಗೆ ಕೈ
ಪರ್ವತದ ಸಾನ್ನಿಧ್ಯದಲ್ಲಿ ಓಡುವ ಸ್ತ್ರೀಯರ ಧ್ವನಿಯಾಗುವುದು. ಈ ಸ್ತ್ರೀಯರು ಯಾರಾಗಿರಬಹುದು? ಕೆಲ ಸಾರಥಿ ಯಾರಿವರು? ಕೆಲ ಸಾರಥಿ ಹೇಳುವನು ಕೇಳು.
ದೇವ, ಚೆನ್ನಾಗಿ ಹೇಳಿ ದೇವ.
ಯಾರಿವಳು ಯಾರಿವಳು ಸಾತ್ರಿಗೆ ಬಂದವಳು?
ಹೌದವಾ?
ರಾಮ ಹೋದರೆ ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀನಿ. ನೋಡಲು ಬಂದೆ ನಿನ್ನನ್ನು. ನನ್ನಂತ ಸ್ತ್ರೀಯರಿಗೆ ಎದುರು ಎಲ್ಲ ರೇಣುಕ ಕುಮಾರ, ನೀನಿಂಥ ಧೀರ.
ಆ ಹೇ ವಾಸವನ ರಾಣಿ, ಚತುರ ಮಾತಿನ ಜಾಣಿ, ಸ್ತ್ರೀಯರನ್ನು ಕೂಡುವುದಕ್ಕೆ ಕಾಮಕಲಾ ರಸಿಕನಾದರೆ ಒಡಂಬಡುವನ ರಸಿಕತನವಿಲ್ಲದ ಪುರುಷರ ಒಡಂಬಡಲಾರದೆಂದು ಇಂಥ ಮಾತು ಬಳಸಲು ಪ್ರಾರಂಭಿಸಿದ್ಯಾ?
ಇದ್ದ ಮಾತನ್ನೇ ಹೇಳುತ್ತೀವಿ ನಾವು.
ಋಷಿವರ್ಯರ ಶ್ರೇಷ್ಠನಾದ ಎಲ್ಲ ಮುಂದೆ ಗೋಟಾದ ಕೆಲಸ ಮುಂದೆ ಇಲ್ಲದವರೇ.
ನಾನು ಹಾಗೆಂದು ಹೇಳಲಿಲ್ಲ. ಬಂದೈತ ರಾಮ, ಬಂದೈತ, ನಿನ್ನ ಮೇಲೆ ಪ್ರೀತಿ ಬಂದೈತ, ಬಂದೈತ ರಾಮ, ಬಂದೈತ, ನಿನ್ನ ಮೇಲೆ ಪ್ರೀತಿ ಬಂದೈತ, ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ. ಬಾಸರ ನಿನ್ನ ಪ್ರೀತಿಗೆ ನಾನು ಸೋತೆನು, ನಿನ್ನ ಬಳಿಗೆ ನಾನು ಬಂದೆನು. ನಿನ್ನ ಪ್ರೀತಿಗೆ ನಾನು ಸೋತೆನು, ನಿನ್ನ ಬಳಿಗೆ ನಾನು ಬಂದೆನು, ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ.
ಸ್ತ್ರೀಯರೇ,
ನಿನ್ನನ್ನು ಬಿಟ್ಟು ಅರಗಳಿಗೆ ನಾನು ಬಾಳಲಾರೆನು.
ಆಟದ ಅಲ್ಲವಾದ ಸ್ತ್ರೀಯೇ,
ನಿನ್ನ ಹಠವನ್ನು ಬಿಡು, ನಿನ್ನ ಹತ್ತಿರಕ್ಕೆ ಬಾ.
ಮಾತನಾಡ್ತಿರುವೆ ಮುಖ.
ಬಾರ ಬಾರ ಹತ್ತಿರ ಬಾ, ಬಾರ ಬಾರ ಹತ್ತಿರ ಬಾ, ಬಂದೈತ ರಾಮ, ಬಂದೈತ, ನಿನ್ನ ಮೇಲೆ ಪ್ರೀತಿ ಬಂದೈತ.
ಪಿಕೆಹಳ್ಳಿ ಗ್ರಾಮದಲ್ಲಿ.
ಪ್ರಿಯ, ಹೆಣ್ಣಿನ ಸುಖವೇ ಒಳ್ಳೆಯದೆಂದು ಹೇಳುತ್ತಿರುವೆಯಲ್ಲ,
ನನಗೆ ಬೇಕಾಗಿಲ್ಲ ಮೇನಕ.
ನಿಜಕ್ಕೂ ನೀನು ಕರ್ಮ ಮಾಡಿ ಹುಟ್ಟಿರಬೇಕು.
ಕರ್ಮ ಬಂದರೆ ಚಿಂತೆ ಇಲ್ಲ, ನಿನ್ನನ್ನು ನಾನು ಕಣ್ಣೆತ್ತು ಸಹ ನೋಡುವುದಿಲ್ಲ.
ನೋಡ್ತೀಯಲ್ಲ?
ಆಗಲ್ಲ ಸ್ತ್ರೀಯೇ.
ರಾಮ.
ಅಮ್ಮಯ್ಯ.
ಈ ಸುಖದಲ್ಲಿ ತೇಲಾಡುವಾಗ ರಾಮ, ಆ ಪ್ರಿಯ,
ಪ್ರಿಯೇ.
ರಾಘವ.
ಮೇನಕ.
ಆ ಸವಿದಂತೆ ಮನಕ್ಕೆ ಹರುಷ.